ಬೇಸಿಗೆ ಬಂತಪ್ಪ ಅಂದ್ರೆ ಬೆಳಗ್ಗೆ, ಸಂಜೆ, ಮಧ್ಯಾಹ್ನ ಮೂರು ಹೊತ್ತು ಕಲ್ಲಂಗಡಿ ಹಣ್ಣು ತಿಂದು ಮನೆಗೂ ಒಂದು ಕಲ್ಲಂಗಡಿ ಹಣ್ಣನ್ನ ಎತ್ಕೊಂಡು ಹೋಗೋಣ ಅನ್ನುವಂತಹ ಜನರೇ ಈ summer ಟೈಮಲ್ಲಿ ಜಾಸ್ತಿ. ಊಟ ಗೀಟ ಸೇರೋದಿಲ್ಲ, ಒಂದೆರಡು ಪೀಸ್ ಕಲ್ಲಂಗಡಿ ಹಣ್ಣು, ಒಂದು ಬೌಲ್ ಕಲ್ಲಂಗಡಿ ಹಣ್ಣು ತಿನ್ನೋಣ ಅಂತ ಅನ್ಕೊಳ್ತಿರ್ತಾರೆ. ಆದ್ರೆ ಜನರಿಗೆ ಯಾವಾಗಲೂ ಒಂದು ಡೌಟ್ ಇರುತ್ತೆ, ಕಲ್ಲಂಗಡಿ ಹಣ್ಣು ಸ್ವೀಟ್ ಆಗಿದೆಯಾ ಇಲ್ವಾ? ಸೊ ಹೇಗೆ ಇದನ್ನ ಚೆಕ್ ಮಾಡೋದು? ಅಂಗಡಿಯವ್ರೇನೋ ಮನೆಗೆ ತಗೊಂಡು ಹೋಗಿ ಅಂತ ಹೇಳಿ ಕೊಟ್ಬಿಟ್ಟಿರ್ತಾರೆ, ಆದ್ರೆ ಇದು ನಿಜವಾಗಿಯೂ ಸ್ವೀಟ್ ಇದೆಯಾ ಅನ್ನುವಂಥ ಕೆಲವೊಂದಿಷ್ಟು ಡೌಟ್ಗಳಿರುತ್ತೆ. ಯಾವುದು ತುಂಬಾ ರೆಡ್ ಆಗಿ ಕಾಣಿಸುತ್ತೆ, ಕೆಲವೊಂದು ಕಲರ್ ಇರೋದಿಲ್ಲ, ಕೆಲವೊಂದು ಸ್ವೀಟ್ನೆಸ್ ಇರೋದಿಲ್ಲ. ಇದೆಲ್ಲವನ್ನ ಹೇಗೆ ತಿಳ್ಕೊಳ್ಳೋದು ಅನ್ನೋದನ್ನ ನಾನು ಇಂದಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ನಾನಿದೀಗ ಚಾಮರಾಜಪೇಟೆಯಲ್ಲಿರುವಂತಹ ಒಂದು ಕಲ್ಲಂಗಡಿ ಹಣ್ಣಿನ ಅಂಗಡಿ ಮುಂದೆ ಇದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲೂ ಕೂಡ ಅಂದ್ರೆ ನಾನು ಡೈಲಿ ಇಲ್ಲಿ ವಿಸಿಟ್ ಮಾಡ್ತೀನಿ. ಇಲ್ಲಿ ಕಲ್ಲಂಗಡಿ ಹಣ್ಣು ತುಂಬಾ ಚೆನ್ನಾಗಿ ಕೊಡ್ತಾರೆ. ಅವ್ರಿಗೆ ಹೇಗೆ ಗೊತ್ತಾಗತ್ತೆ ಇದು ಕಲ್ಲಂಗಡಿ ಹಣ್ಣು ಹಣ್ಣು ಆಗಿದೆಯಾ ಇಲ್ವಾ, ಸ್ವೀಟ್ ಇದೆಯಾ ಇಲ್ವಾ ಅನ್ನೋದನ್ನ ಇವತ್ತು ಅವ್ರು ನಮಗೆ ಹೇಳ್ತಾ ಹೋಗ್ತಾರೆ. ನೀವು ಕೂಡ ಅದೇ ಬೇಸಿಸ್ ಮೇಲೆ ಮನೆಗೆ ಕಲ್ಲಂಗಡಿ ಹಣ್ಣು ಅಂದ್ರೆ ತಗೊಂಡು ಹೋಗುವಂತ ಟೈಮಲ್ಲಿ ಟೆಸ್ಟ್ ಮಾಡಿ ಮನೆಗೆ ತಗೊಂಡು ಹೋಗಿ ಸ್ವೀಟ್ ಇರೋ ಕಲ್ಲಂಗಡಿ ಹಣ್ಣನ್ನ ತಿನ್ಬೋದು. ಹಣ್ಣಾಗಿದೆಯಾ ಅನ್ನೋದನ್ನ ಇವ್ರು ಹೇಳ್ತಾರೆ. ಹಲೋ,
ನನ್ನ ಹೆಸರು ಸೂರ್ಯ.
ಓಕೆ, ಹೇಗಿದ್ದೀರಿ?
ಹಾಂ ಓಕೆ. ನಾ ಕಲ್ಲಂಗಡಿ ವ್ಯಾಪಾರನೇ ಮಾಡ್ತಾ ಇದ್ದೀವಿ.
ಹಾ
ಇದರಲ್ಲಿ ಏನು ಗೊತ್ತಾ, ಚೆನ್ನಾಗಿರೋ ಕಾಯಿ ನೀವು ಹೆಂಗೆ ಗುರ್ತಿಸ್ಬೇಕು, ತಟ್ಟಿದ್ರೆ ಒಂಥರ ಸೌಂಡ್ ಬರುತ್ತೆ, ದಪ್ಪ ದಪ್ಪ ಅಂದರೆ ಸೌಂಡ್ ಬರುತ್ತೆ, ಅದೇ ಚೆನ್ನಾಗಿರೋ ಹಣ್ಣು.
ಹಾ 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 ಹಾ
ಸೌಂಡು ಅಷ್ಟೊಂದು ಬರೋಲ್ಲ, ಸ್ವಲ್ಪ ಬಂದರೆ ಅದು ಕಾಯಿ ಅದು, ಓಕೆನಾ? ನೀವು ಎಲ್ಲಿ ತಗೊಂಡ್ರು ಪರವಾಗಿಲ್ಲ, ಎಲ್ಲಿ ನೋಡಿದ್ರು ನೀವು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಅಷ್ಟೇ, ಸ್ವೀಟ್ ಇದಾ ಇಲ್ವಾ ಏನು ಅದೆಲ್ಲ ನಿಮಗೆ ಗೊತ್ತಾಗ್ಬಿಡುತ್ತೆ.
ಹ್ಮ್ ಹ್ಮ್
ಅಷ್ಟೊಂದು ಕೆಲಸ ಏನಿಲ್ಲ.
ಹ್ಮ್
ಸೌಂಡ್ ಬಂದರೆ ಚೆನ್ನಾಗಿರೋ ಹಣ್ಣು, ಅಷ್ಟೊಂದು ಸೌಂಡ್ ಬರೋಲ್ಲ ಕಾಯಿ ಅದು ಅಷ್ಟೇ.
ಓಕೆ.
ಇದು ಒಂದೊಂದರಲ್ಲಿ ಸ್ವೀಟ್ ಬರುತ್ತೆ, ಒಂದರಲ್ಲಿ ಸ್ವೀಟ್ ಬರೋಲ್ಲ.
ಹಾ
ಬರೋ ಜನ ಎಲ್ಲ ಹೆಂಗೆ ಕೇಳ್ತಾರೆ, ಸ್ವೀಟ್ ಬೇಕು ಸ್ವೀಟ್ ಬೇಕು ಸ್ವೀಟ್ ಬೇಕು ಅಂತ ಕೇಳ್ತಾರೆ.
ಹಾ
ஆனால் ಅವ್ರಿಗೆ ಗೊತ್ತಾಗಲ್ಲ, ಎಲ್ಲ ಒಂದೇ ಕಾಯಿ ಒಂದೇ ಕಾಯಿ, ಇದು ಒಂದ್ರಲ್ಲಿ ಸ್ವೀಟ್ ಬರುತ್ತೆ, ಒಂದ್ರಲ್ಲಿ ಸ್ವೀಟ್ ಬರೋಲ್ಲ.
ಹಾ ಇದು ಇವಾಗ ನಮ್ಗೆ ಹೇಗ್ ಗೊತ್ತಾಗತ್ತೆ ಸರ್ ಟೆಸ್ಟ್ ಮಾಡಿ ತೋರ್ಸೋದಾದ್ರೆ ಹೇಗೆ?
ಈ ಥರ ಸೌಂಡ್ ಬಂದರೆ ಇದು ಚೆನ್ನಾಗಿರೋ ಹಣ್ಣು, ಓಕೆನಾ?
ಹಾ ಹಾ
ಸೌಂಡ್ ಕಮ್ಮಿ ಆಗ ಬಂದರೆ ಚೆನ್ನಾಗಿಲ್ಲ ಅಂದು ಅದು ಕಾಯಿ ಅದು ಅಷ್ಟೇ.
ಓಕೆ, ಸೊ ಒಂದು ಒಳ್ಳೆ ಸೌಂಡ್ ಬಂದ್ರೆ, because ಈಗ ಸೌಂಡ್ ಅಂತ ಹೇಳಿದ್ರೆ ಎಲ್ಲದೂ ನಾರ್ಮಲ್ ಆಗಿರುತ್ತೆ, ಬೇರೆದಾಗ ಕಂಪೇರ್ ಮಾಡಿದ್ರೆ ಗೊತ್ತಾಗುತ್ತಾ?
ಅದು ಅದೇ ಕಂಪೇರ್ ಇಲ್ಲ ಏನಿಲ್ಲ.
ಹಾ
ಇದರಲ್ಲಿ ಇನ್ನೊಂದು ಡಿಫ್ರೆಂಟ್ ಇರುತ್ತೆ.
ಹಾ
ಯಾಕಂದರೆ ಇದು ತುಂಬ ಗ್ರೀನ್ ಕಲರ್ ಬಂದರೆ, ಮೇಲ್ಗಡೆ ತುಂಬ ಗ್ರೀನ್ ಇದ್ದರೆ ಅದ್ರ ಕಾಯಿ ಅದು.
ಹಾ
ಆ ವೈಟ್ ಥರ ಬಂದರೆ ಅದು ಹಣ್ಣು, ಓಕೆನಾ?
ಓಕೆ ಓಕೆ ಓಕೆ. ಸೊ ಹಾಗಿದ್ರೆ ವೀಕ್ಷಕರೇ, ಇದು ಕಲ್ಲಂಗಡಿ ಹಣ್ಣನ್ನು ನೀವು ಮನೆಗೆ ತಗೊಂಡು ಹೋಗುವಂತ ಸಂದರ್ಭದಲ್ಲಿ ಹೀಗೆ ಹೊಡೆದು ಟೆಸ್ಟ್ ಮಾಡಿದಾಗ ಒಳ್ಳೆ ಸೌಂಡ್ ಬಂತು ಅಂತ ಹೇಳಿದ್ರೆ ಅದು ಹಣ್ಣು. ಜೊತೆಗೆ ಮೇಲ್ಗಡೆ ಈ ಲೈನ್ಸ್ ಏನಿದೆ ಕಲ್ಲಂಗಡಿ ಹಣ್ಣಲ್ಲಿ ನಿಮಗೆ ಕಾಣಿಸ್ತಾ ಇದೆ, ಇದು ತುಂಬಾ ಗ್ರೀನಿಶ್ ಆಗಿದ್ರೆ ಅದು ಕೂಡ ಹಣ್ಣು ಅಂತ ಹೇಳಿ ಕನ್ಸಿಡರ್ ಮಾಡಿ ನೀವು ಮನೆಗೆ ತಗೊಂಡು ಹೋಗ್ಬೋದು. ಸೊ ಇನ್ನು ಕೆಲವೊಂದಿಷ್ಟು ಹೇಳ್ತಾರೆ ಕಲರಿಂಗ್ ಅನ್ನ ಮಾಡ್ತಾರೆ, ಅಂದ್ರೆ ಫುಲ್ ರೆಡ್ ಆಗಿ ಕಾಣಿಸುತ್ತೆ, ತುಂಬಾ ಸ್ವೀಟ್ ಇರುತ್ತೆ ಅಂತ. ಅದ್ರ ಬಗ್ಗೆ ಏನ್ ಹೇಳ್ತಾರೆ?
ಅದ್ರ ಬಗ್ಗೆ ಏನಿಲ್ಲ, ಅದು ಒಂದೊಂದು ಸ್ವೀಟ್ ಬರುತ್ತೆ, ಒಂದೊಂದು ಸ್ವೀಟ್ ಬರೋಲ್ಲ. ಜಾಸ್ತಿ ಕಲರು ಬರುತ್ತೆ, ಕಮ್ಮಿ ಕಲರು ಬರುತ್ತೆ.
ಹ್ಮ್
ಅದು ಜನಕ್ಕೆ ಒಂದೊಂದು ಜನಕ್ಕೆ ಗೊತ್ತಾಗಲ್ಲ. ಯಾಕೆ ಒಂದೊಂದೊಬ್ರು ಏನು ಹೇಳ್ತಾರೆ, ಇಂಜೆಕ್ಷನ್ ಹಾಕ್ಬಿಟ್ಟು ತೊಗೊಂಡು ಬರ್ತೀರಾ ಹಂಗಂಗೆ ಹೇಳ್ತಾರೆ.
ಹ್ಮ್
ನಮ್ಮ ಹತ್ರ ಆ ಕಾಯಿ ಸಿಕ್ಕಲ್ಲ, ಓಕೆನಾ?
ಒಂದ್ ವೇಳೆ ಇಂಜೆಕ್ಷನ್ ಹಾಕಿರೋದು ಅಂತ ಹೇಗ್ ಗೊತ್ತಾಗ್ಬೋದು ಜನರಿಗೆ, ಹೇಗ್ ಕಂಡುಹಿಡಿಬೋದು?
ಹಂಗಾದ್ರೆ ತುಂಬ ಸ್ವೀಟ್ ಬರುತ್ತೆ, ಓಕೆನಾ?
ಹ್ಮ್
ಹೆಂಗೆ ಬೇಕಂದರೆ ತುಂಬ ಸ್ವೀಟ್ ಬರುತ್ತೆ, ಅದರಲ್ಲಿ ತುಂಬ ಡಾರ್ಕ್ನೆಸ್ ಬರುತ್ತೆ, ಓಕೆನಾ?
ಹ್ಮ್ ಹ್ಮ್ ಫುಲ್ ಕಲರ್ ಇರುತ್ತೆ, ಎಲ್ಲ ಒಂದೇ ಕಲರ್.
ಅದೇ ಮತ್ತೇನಿಲ್ಲ. ಅದ್ರ ಫುಲ್ ಕಲರ್ ಫುಲ್ ರೆಡ್ ಆಗ ಇರುತ್ತೆ.
ಹಾ
ಫುಲ್ ರೆಡ್ ಆದರೆ ಅದು ಇದು ಇಂಜೆಕ್ಷನ್ ಹಾಕ್ತಾರೆ ಅಂತ ಗೊತ್ತಾಗುತ್ತೆ, ಇಲ್ಲ ಅಂದರೆ ಅಷ್ಟೊಂದು ಇದಾಗಲ್ಲ, ಓಕೆನಾ?
ಹಾ ಆಮೇಲೆ ಎಲ್ಲದೂ ಒಂದೇ ಕಲರ್
ಎಲ್ಲ ಒಂದೇ ಕಲರಲ್ಲ. ಚೆನ್ನಾಗಿರೋ ಕಾಯಿ ಒಂದು ಇಂಜೆಕ್ಷನ್ ಹಾಕಿದ್ರೆ ಎಲ್ಲ ಒಂದೇ ಕಲರು, ಒಂದೇ ಕಲರು, ಒಂದೇ ಸ್ವೀಟ್ ಇರುತ್ತೆ. ಇಂಜೆಕ್ಷನ್ ಹಾಕಿಲ್ಲ ಅಂದರೆ ಒಂದರಲ್ಲಿ ಸ್ವೀಟ್ ಇರುತ್ತೆ, ಒಂದರಲ್ಲಿ ಸ್ವೀಟ್ ಇರೋಲ್ಲ ಅಷ್ಟೇ.
ಈಗ ಒಂದೊಂದ್ ಕಡೆ 30 ರೂಪಾಯಿ, 35 ರೂಪಾಯಿ ಕೆಜಿಗೆ ಮಾರ್ತಾರೆ. ಆಕ್ಚುಯಲ್ ಆಗಿ ಕಲ್ಲಂಗಡಿ ಹಣ್ಣು ಎಷ್ಟು ರೇಟಿಗೆ ಸಿಗತ್ತೆ? ನೀವು ಎಷ್ಟು ರೇಟಿಗೆ, ಅಂದ್ರೆ ಕೆಜಿಗೆ ಎಷ್ಟಿದೆ?
1 ಕೆಜಿ ಮೇಲೆ 5 ರೂಪಾಯಿ ಸಿಕ್ಕತ್ತೆ ಅಷ್ಟೇ.
ಓಕೆ.
ಅಲ್ಲಿ ಇರೋದು ಎಲ್ಲ ಚಾರ್ಜಸ್ ಎಲ್ಲ ಆಗಿಬಿಟ್ಟು 23 ರೂಪಾಯಿ ಆಗುತ್ತೆ. ಅಲ್ಲಿಂದ ಬರೋದು ಚಾರ್ಜರು 2 ರೂಪಾಯಿ ಹೋಗ್ಬಿಡುತ್ತೆ. 1 ಕೆಜಿ ಮೇಲೆ 5 ರೂಪಾಯಿ ಸಿಕ್ಕತ್ತೆ. ಒಂದು ಕಡೆ ರೇಟ್ ಕಮ್ಮಿ ಇರುತ್ತೆ, ಒಂದು ಕಡೆ ರೇಟ್ ಜಾಸ್ತಿ ಇರುತ್ತೆ. ಅದು ತಗೊಂಡು ಇದು ಇದು ಮಾಡೋದು ಗೊತ್ತು ಅಷ್ಟೇ.
ಓಕೆ.
ಓಕೆ.
ಸೊ ವೀಕ್ಷಕರೇ, ಈ ಕಲ್ಲಂಗಡಿ ಹಣ್ಣನ್ನ ಯಾವ ರೀತಿ ನೀವು ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು ಅಂತ ಹೇಳಿದ್ರೆ, ಯಾವುದು ತುಂಬಾ ಹಣ್ಣಾಗಿದೆ ಅಂತ ಹೇಳಿ ಅದರ ಸೌಂಡ್ ನೀವು ಟೆಸ್ಟ್ ಮಾಡಿ ತಗೋಬಹುದು. ಜೊತೆಗೆ ತುಂಬಾ ಅದು ಗ್ರೀನಿಶ್ ಆಗಿದ್ರೆ ಅದು ಹಣ್ಣಲ್ಲ ಅನ್ನುವಂಥದ್ದು. ಜೊತೆಗೆ ಎಲ್ಲಾ ಕಲ್ಲಂಗಡಿ ಹಣ್ಣು ರೆಡ್ ಆಗೇ ಕಾಣ್ತಾ ಇದೆ, ಸ್ವೀಟ್ ಆಗೇ ಇದೆ ಅಂದ್ರೆ ಒಂದು ಅಂಗಡಿಯಲ್ಲಿ ಎಲ್ಲದು ಸೇಮ್ ಕಲರ್ ಇದೆ ಅಂತ ಹೇಳಿದ್ರೆ, ಅದು ತುಂಬಾ ಕೆಂಪಾಗಿದೆ ಅಂತ ಹೇಳಿದ್ರೆ ಅದನ್ನ ಇಂಜೆಕ್ಟ್ ಮಾಡಿದೆ ಅಂತ ಹೇಳಿ ನೀವು ತಿಳ್ಕೊಳ್ಬೋದು. ಒಟ್ಟಾರೆಯಾಗಿ ಇವತ್ತು ಮೂರು ವಿಷಯವನ್ನ ತಿಳ್ಕೊಂಡ್ವಿ. ಏನಂತ ಹೇಳಿದ್ರೆ, ಕಲ್ಲಂಗಡಿ ಹಣ್ಣು ಸ್ವೀಟ್ ಆಗಿದೆಯಾ ಇಲ್ವಾ, ಅಥವಾ ಕೆಜಿಗೆ ಎಷ್ಟು ರೂಪಾಯಿ ಆಕ್ಚುಯಲ್ ಆಗಿದೆ, ಜೊತೆಗೆ ಇದನ್ನ ಕಲರ್ ಮಾಡಿದಾರಾ ಇಲ್ವಾ ಅನ್ನುವಂತಹ ಒಂದು ಮಾಹಿತಿಯನ್ನ ಇಂದಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತಾ ಹೋದೆ. ಮತ್ತೆ ಮತ್ತೊಂದು ಟಾಪಿಕ್ ಜೊತೆಗೆ ನಾನು ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆಗೆ ಭೂಮಿಕಾ ವಿ, Vijayavani, ಬೆಂಗಳೂರು.